ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. meghana raj ಕನ್ನಡ ಸಿನಿಮಾ ರಂಗದ ಮುದ್ದು ಮುಖದ ಚೆಲುವೆ. ಮೊಡವೆಯೇ ಇವರಿಗೆ ಆಭರಣ ಅನ್ನೋ ಹಾಗಿದ್ದ ನಟಿಮಣಿ. ತಂದೆ ತಾಯಿ ಇಬ್ಬರೂ ಕೂಡ ಕಲಾವಿದರು. ಹೀಗಾಗಿ ಕಲೆ ಹುಟ್ಟುತ್ತಲೇ ರಕ್ತಗತವಾಗಿ ಮೇಘನಾಗೆ ಬಂದಿತ್ತು. ತಂದೆ ತಾಯಿ ಪಾಲಿನ ಪ್ರೀತಿಯ ಮಗಳು ಮೇಘನಾ ಮೊದಲು ಗುರುತಿಸಿಕೊಂಡಿದ್ದೇ ಮಲಯಾಳಂನಲ್ಲಿ. ಕನ್ನಡದ ಮಂದಿಗೆ ಈ ನಟಿ ಯಾರು ಅನ್ನೋದು ಗೊತ್ತಾಗೋದಿಕ್ಕೂ ಮೊದಲೇ ಮಲಯಾಳಂನಲ್ಲಿ ಸಖತ್ ಸದ್ದು ಮಾಡಿದ್ರು. ಮೇಲಿಂದ ಮೇಲೆ ಸೂಪರ್ ಡೂಪರ್ ಹಿಟ್ ಸಿನಿಮಾ ಕೊಟ್ಟಿದ್ರು. ನಟಿ ಮೇಘನಾ ಅಭಿನಯಕ್ಕೆ ಮಲಯಾಳಂ ವೀಕ್ಷಕರು ಫಿದಾ ಆಗಿದ್ರು. ಆಮೇಲೆಗೆ ಗೊತ್ತಾಗಿದ್ದು ಇವರು ಕನ್ನಡದ ಕುಡಿ ಅಂತ. ಮಲಯಾಳಂನಲ್ಲಿ 3-4 ಸಿನಿಮಾ ಆದಮೇಲೆ ಕನ್ನಡದಲ್ಲಿ ಅವಕಾಶ ಸಿಕ್ಕಿದ್ದು. ಮೇಘನಾ ಏನು ಕನ್ನಡ ಬಿಟ್ಟು ಮಲಯಾಳಂನಲ್ಲಿ ಸೆಟಲ್ ಆಗಬೇಕು ಅಂತ ಹೋದವರಲ್ಲ. ಅವಕಾಶ ಸಿಗದಿದ್ದಾಗ ತಮ್ಮ ಪ್ರತಿಭೆಯನ್ನ ಎಲ್ಲಾದ್ರೂ ಸರಿ ತೋರಿಸ್ಬೇಕು ಅಂತ ಮಲಯಾಳಂಗೆ ಹೋಗಿದ್ದು. ಬಹುಶಃ ಮಲಯಾಳಂ ಸಿನಿಮಾ ಇಂಡಸ್ಟ್ರಿಗೆ ಹೋಗದೇ ಇದ್ದಿದ್ರೆ ಕನ್ನಡದಲ್ಲಿ ಅವಕಾಶ ಕೊಡ್ತಾ ಇದ್ರೋ ಇಲ್ವೋ ಅದು ಗೊತ್ತಿಲ್ಲ ಬಿಡಿ. ಪುಂಡ ಸಿನಿಮಾ ಮೂಲಕ ಕನ್ನಡಕ್ಕೆ ಬಂದ ಮೇಘನಾ ಆಮೇಲೆ ಮನೆ ಮಗಳಾಗಿ ಹೋದ್ರು. ಮಲಯಾಳಂ ಸಿನಿಮಾ ಇಂಡಸ್ಟ್ರಿ ಕಡೆಗೆ ಮತ್ತೆ ಮುಖ ಮಾಡಲಿಲ್ಲ. ಇದರ ಮಧ್ಯೆ ಚಿರು ಸರ್ಜಾರನ್ನ ಪ್ರೀತಿಸಿ ಮದುವೆ ಆಗ್ತಾರೆ. ಹಿಂದೂ ಕ್ರಿಶ್ಚಿಯನ್ ಅನ್ನೋ ಧರ್ಮದ ಹಂಗು ತೊರೆದು ಪ್ರೀತಿಯಲ್ಲಿ ಒಂದಾಗ್ತಾರೆ. ಇದು ಎಲ್ರಿಗೂ ಗೊತ್ತಿರೋದೆ. ಆಮೇಲೆ ಮೇಘನಾ ಬಾಳಲ್ಲಿ ನಡೆದಂತ ಘನಘೋರ ಘಟನೆಯನ್ನ ಇವತ್ತಿಗೂ ಮರೆಯೋದಿಕ್ಕೆ ಆಗಲ್ಲ ಬಿಡಿ. ಚೊಚ್ಚಲ ಬಸುರಿ ಇದ್ದಾಗ್ಲೇ ಚಿರು ಎಲ್ರನ್ನ ಬಿಟ್ಟು ಹೋದ್ರು. ಹೆಂಡತಿಗೂ ಒಂದು ಮಾತು ಹೇಳಿಲ್ಲ, ಮಗನ ಮುಖವನ್ನು ನೋಡ್ಲಿಲ್ಲ. ಅದೇನ್ ಅರ್ಜೆಂಟ್ ಇತ್ತು ಭಗವಂತ ಅದ್ಯಾಕಿಷ್ಟು ಕ್ರೂರಿಯಾದ್ನೋ, ಎಲ್ರನ್ನ ಬಿಟ್ಟು ಹೋದ್ರು. ಅವತ್ತಿನಿಂದ ಇವತ್ತಿನವರೆಗೂ ನಟಿ ಮೇಘನಾ ಒಬ್ಬಂಟಿ. ಇದೆಲ್ಲ ಆಗಿ 4 ವರ್ಷ ಆಗ್ತಾ ಬಂತು. ಮಗನ ಮುಖ ನೋಡ್ತಾ ನೆಮ್ಮದಿಯ ಬದುಕು ನಡೆಸ್ತಿದ್ದಾರೆ. ಆದ್ರೆ ಇವ್ರ ಬಗ್ಗೆಯೂ ಈಗ ಒಂದಿಷ್ಟು ಸುದ್ದಿ ಹಬ್ಬೋದಕ್ಕೆ ಶುರುವಾಗಿದೆ. meghana raj ಕೊನೆಗೂ ಎರಡನೇ ಮದುವೆಗೆ ಒಪ್ಕೊಂಡಿದ್ದಾರೆ. ಹೆತ್ತವರ ಮಾತಿಗೆ ಕಟ್ಟು ಬಿದ್ದು ಎರಡನೇ ಮದುವೆಗೆ ಓಕೆ ಅಂದಿದ್ದಾರೆ ಅನ್ನೋ ಸುದ್ದಿ ಹಬ್ಬಿಸ್ತಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ನಾವು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀವಿ, ಈ ಸೋಷಿಯಲ್ ಮೀಡಿಯಾ ಅನ್ನೋದು ಹುಚ್ಚರ ಸಂತೆಯಂತಾಗಿದೆ ಅಂತ. ಇಲ್ಲಿ ಎಷ್ಟೇ ಹುಷಾರಾಗಿದ್ರೂ ಸಾಲಲ್ಲ. ವೈಯಕ್ತಿಕ ವಿಷಯಗಳನ್ನ ಶೇರ್ ಮಾಡುವಂತಿಲ್ಲ, ಖಾಸಗಿ ಫೋಟೋಗಳನ್ನ ಹಂಚ್ಕೊಳ್ಳುವಂತಿಲ್ಲ, ನಮ್ಮ ಪರ್ಸನಲ್ ವಿಷಯಗಳನ್ನ ಇನ್ನೊಬ್ಬರ ಮುಂದೆ ತಿಳಿಸುವಂತಿಲ್ಲ. ಒಂದಕ್ಕೆ 10 ಅರ್ಥ ಕಟ್ಟಿ ಸುದ್ದಿ ಮಾಡೋರೇ ಜಾಸ್ತಿ. ಇನ್ನೊಬ್ಬರ ಜೀವನದಲ್ಲಿ ತಾವು ಬೇಳೆ ಬೇಯಿಸ್ಕೊಳ್ಳೋದಿಕ್ಕೆ ನೋಡೋರೇ ಜಾಸ್ತಿ. ಅದರಲ್ಲೂ ಹೆಣ್ಮಕ್ಳ ವಿಷಯ ಸಿಕ್ಕರಂತೂ ಕೇಳೋದೇ ಬೇಡ. ಇಲ್ಲ ಸಲ್ಲದ ಮಸಾಲೆ ತುಂಬಿ ಹತ್ತಾರು ಕತೆ ಕಟ್ಟಿ ಬಿಡ್ತಾರೆ. ಈಗೀಗ ಸೋಷಿಯಲ್ ಮೀಡಿಯಾದಲ್ಲಿ ಬರೋದ್ರಲ್ಲಿ ಯಾವ್ದು ಸತ್ಯ ಯಾವ್ದು ಸುಳ್ಳು ಒಂದೂ ಗೊತ್ತಾಗ್ತಾ ಇಲ್ಲ. ತಮ್ಮ ವ್ಯೂಸ್, ಲೈಕ್ಸ್, ಕಮೆಂಟ್ಸ್ಗಾಗಿ ಬೇಡದ ಹತ್ತಾರು ಸುದ್ದಿಗಳನ್ನ ಪ್ರಸಾರ ಮಾಡ್ತಿದ್ದಾರೆ. ತಾವು 4 ಕಾಸು ದುಡ್ಕೊಳ್ಳೋದಿಕ್ಕೆ ಕಂಡೋರ ಮನೆಯ ಹೆಣ್ಮಕ್ಳ ಮಾನ ಮರ್ಯಾದೆಯನ್ನ ಬೀದಿಗೆ ತಂದು ನಿಲ್ಲಿಸ್ತಿದ್ದಾರೆ. ನಟಿ ಮೇಘನಾ ವಿಷಯದಲ್ಲೂ ಇದೇ ಆಗಿದ್ದು. ನಟಿ ಮೇಘನಾ ಎರಡನೇ ಮದುವೆಗೆ ರೆಡಿಯಾಗ್ಬಿಟ್ಟಿದ್ದಾರೆ ಅನ್ನೋ ಅರ್ಥದಲ್ಲಿ ಸುಳ್ಳು ಸುದ್ದಿ ಹಬ್ಬಿಸ್ತಿದ್ದಾರೆ.
ಆತ್ಮೀಯರೇ, ನಟಿ meghana raj ಪ್ರೀತಿಸಿ ಮದುವೆಯಾದವರು. ದುಡ್ಡಿನ ಆಸೆಗೋ ಗಂಡನ ಅಂದ ಚಂದಕ್ಕೋ ಅಥವಾ ಗಂಡ ಹೀರೋ ಅಂತಾನೋ ಮದುವೆಯಾದವರಲ್ಲ, ಮನಸಾರೆ ಇಷ್ಟಪಟ್ಟು ಮದುವೆಯಾದವರು. ಇದ್ರು ನಿನ್ ಜೊತೆಗೆ ಕೊನೆ ಉಸಿರು ನಿಲ್ಸಿದ್ರು, ನಿನ್ ನೆನಪಲ್ಲೇ ಅಂತ ಸಪ್ತಪದಿ ತುಳಿದವರು. ಚಿರು ಸರ್ಜಾ ಸಾವನ್ನಪ್ಪಿ 4 ವರ್ಷ ಆಗ್ತಾ ಬಂತು. ಇವತ್ತಿಗೂ ಗಂಡನಿಲ್ಲದ ನೋವನ್ನ ಮರೆಯೋದಕ್ಕೆ ಆಗ್ತಾ ಇಲ್ಲ. ಈಗೀಗೆಲ್ಲ ಪ್ರೀತಿ ಪ್ರೇಮ ಅನ್ನೋದು ಜಸ್ಟ್ ಫಾರ್ ಮೋಜು ಮಸ್ತಿ ಅನ್ನುವಂತಾಗಿದೆ. ಪ್ರೀತಿಸಿ ಮದುವೆಯಾದವರೇ 2-3 ವರ್ಷಕ್ಕೆ ಗೇಟ್ ಪಾಸ್ ಕೊಡ್ತಿದ್ದಾರೆ. ನನಗೆ ಈ ಸಂಸಾರದ ಜೀವನ ಸಾಕು, ನಾನು ಸಿಂಗಲ್ ಆಗಿ ಮಸ್ತಿ ಮಾಡಬೇಕು ಅಂತ ಕೋರ್ಟ್ ಮೆಟ್ಟಿಲೇರ್ತಿದ್ದಾರೆ. ಆದ್ರೆ ಅಂಥವರೆಲ್ಲರ ಮಧ್ಯೆ ಮೇಘನಾ ಮಿನುಗೋ ನಕ್ಷತ್ರದಂತೆ ಕಾಣ್ತಾರೆ. ಗಂಡನಿಗೆ ಡಿವೋರ್ಸ್ ಕೊಟ್ಟು ವಿದೇಶ ಸುತ್ತೋರ ಮಧ್ಯೆ ಮೇಘನಾ ಕನ್ನಡದ ಹೆಮ್ಮೆಯ ಮಗಳು ಅನ್ಸುತ್ತೆ. ಗಂಡ ಸತ್ತು ಇಷ್ಟು ದಿನ ಆದ್ರೂ ಎರಡನೇ ಮದುವೆ ಬಗ್ಗೆ ಮಾತೆತ್ತಿಲ್ಲ. ನನಗೆ ಇನ್ನೊಬ್ಬ ಸಂಗಾತಿ ಬೇಕು ಅನ್ನೋ ತುಟಿ ಬಿಚ್ಚಿಲ್ಲ. ಮಗನೇ ಪ್ರಪಂಚ, ಮಗನ ಖುಷಿಯಲ್ಲೇ ನನ್ನ ಖುಷಿ ಕಾಣ್ತೀನಿ, ಮಗನ ನಗುವಲ್ಲೇ ನನ್ನ ಗಂಡನನ್ನ ಕಾಣ್ತೀನಿ ಅಂತ ಬದುಕ್ತಾ ಇದ್ದಾರೆ. ಆತ್ಮೀಯರೇ, ಎರಡನೇ ಮದುವೆ ಬಗ್ಗೆ ನಮ್ಮ ವಿರೋಧ ಇಲ್ಲ. ನಟಿ ಮೇಘನಾ ಎರಡನೇ ಮದುವೆ ಆಗ್ಲೇಬಾರ್ದು ಅಂತಾನೂ ನಾವು ಹೇಳಲ್ಲ. ಯಾಕಂದ್ರೆ ಮೇಘನಾ ಅವರ ಬದುಕು ಇಲ್ಲಿಗೆ ಮುಗಿಯೋದಿಲ್ಲ, ಇನ್ನೂ ತುಂಬಾ ಕಾಲ ಬಾಳಿ ಬದುಕಬೇಕಿದೆ. ಒಬ್ಬ ಹೆಣ್ಣೆ ಆಗ್ಲಿ ಗಂಡೇ ಆಗ್ಲಿ ಬಾಳ ಸಂಗಾತಿ ತುಂಬಾ ಇಂಪಾರ್ಟೆಂಟ್. ಇಡೀ ವಯಸ್ಸಲ್ಲಿ ನನ್ನವರು ಅನ್ನೋ ಜೀವ ಬೇಕು. ಗಂಡ ಇದ್ದಾಗ್ಲೇ ಇನ್ನೊಂದು ಮದುವೆ ಆಗೋರ ಮಧ್ಯೆ ಗಂಡನ ಸಾವಿನ ಬಳಿಕ ಇನ್ನೊಂದು ಮದುವೆ ಆಗೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಮೇಘನಾಗೆ ಒಬ್ಬಂಟಿಯಾಗಿಯೂ ಬದುಕಬಲ್ಲೆ ಅನ್ನೋ ಧೈರ್ಯ ಇದೆ. ಗಂಡನ ನೆನಪಲ್ಲೇ ಇಡೀ ಜೀವನ ಸಾಗಿಸಬಲ್ಲೆ ಅನ್ನೋ ಆತ್ಮಸ್ಥೈರ್ಯ ಇದೆ. ಹೀಗಾಗಿಯೇ ಎರಡನೇ ಮದುವೆ ಅನ್ನೋ ಪದವನ್ನ ಹೇಳೋದಿಕ್ಕೂ ಇಷ್ಟಪಡ್ತಾ ಇಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ ಸಲ್ಲದ ಕತೆ ಕಟ್ಟಿ ಸುಳ್ಳು ಸುದ್ದಿ ಹಬ್ಬಿಸ್ತಿದ್ದಾರೆ. ಹೆತ್ತವರು ಅಂದಮೇಲೆ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಮಾಡೋದು ಕಾಮನ್. ಮೇಘನಾ ತಂದೆ ತಾಯಿ ಕೂಡ ಮಗಳ ಎರಡನೇ ಮದುವೆ ಬಗ್ಗೆ ಸಜೆಸ್ಟ್ ಮಾಡಿರಬಹುದು. ನಿನಗೂ ಒಂದು ಜೀವನ ಇದೆ, ಒಮ್ಮೆ ಯೋಚನೆ ಮಾಡಮ್ಮ ಅಂತಾನು ಹೇಳಿರಬಹುದು. ಇದನ್ನ ಅಲ್ಲಗಳೆಯುವಂತೆ ಇಲ್ಲ. ಪ್ರತಿ ತಂದೆ ತಾಯಿಯೂ ಮಾಡೋ ಕೆಲಸ ಇದು. ಆದ್ರೆ ಹೆತ್ತವರು ಹೇಳಿದ ಕೂಡಲೇ ಮದುವೆಗೆ ರೆಡಿಯಾಗಿ ಕೂತಿದ್ದಾರೆ ಅಂತ ಸುದ್ದಿ ಮಾಡ್ತಾರಲ್ಲ, ಇಂಥವರಿಗೆ ಏನ್ ಹೇಳಬೇಕು ಹೇಳಿ? ಆತ್ಮಿಕರೇ, ಇದೇ ಕಾರಣಕ್ಕೆ ಹೇಳ್ತಿರೋದು, ಫೇಸ್ಬುಕ್ ಆಗಲಿ ಇನ್ಸ್ಟಾ ಆಗಲಿ ನಿಮ್ಮ ವೈಯಕ್ತಿಕ ಮಾಹಿತಿ ಮತ್ತು ಕೌಟುಂಬಿಕ ಫೋಟೋಗಳನ್ನು ಹಂಚ್ಕೊಳ್ಳೋದಿಕ್ಕೋ ಮೊದಲು ಸ್ವಲ್ಪ ಯೋಚನೆ ಮಾಡಿ. ನಿಮಗೆ ಆಗದವರು ಮುಂದೆ ಏನ್ ಬೇಕಾದರೂ ಮಾಡಬಹುದು. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.